ನಮಸ್ಕಾರ. ಕಲಿಯುಗದಲ್ಲಿ ಆರೋಗ್ಯ ಮತ್ತು ದುಡ್ಡು ಎರಡು ಕಣ್ಣುಗಳಿದ್ದಂಗೆ, ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಲ್ಲಿ ಮಾತ್ರ. ಕಣ್ಣಿಗೆ ಕಾಣುವ ಏಕೈಕ ದೇವರು ಅಂದರೆ 500 ರೂಪಾಯಿ ನೋಟುಗಳು. 500 ರೂಪಾಯಿ ನೋಟುಗಳನ್ನ ಸರಿಯಾಗಿ ಗಳಿಸ್ಬೇಕು, ಸರಿಯಾಗಿ ಉಳಿಸ್ಬೇಕು. ಯಾಕೆಂದರೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ಸೋಂಬೇರಿಯಾಗಿ ಕೆಲಸ ಮಾಡ್ದಲೆ ಮನೇಲಿ ಕೂತ್ಕೊಂಡ್ರೆ 500 ರೂಪಾಯಿ ನೋಟುಗಳು ಆಕಾಶದಿಂದ ದುಡ್ಡು ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದಾಗ ಮಾತ್ರ 500 ರೂಪಾಯಿ ನೋಟುಗಳು ನೋಡಬೇಕಾಗುತ್ತೆ. ನೋಡ್ರಿ, ಈಗ state government, central government employees ಅವ್ರ ಪಾಡಿಗೆ ಅವರು ದುಡಿತಾರೆ, ಅವ್ರಿಗೆ ಲೈಫ್ ಟೈಮ್ ದುಡ್ಡಿರುತ್ತೆ. ಸಾಫ್ಟ್ವೇರ್ ಫೀಲ್ಡಲ್ಲಿರೋರು ಅವ್ರಿಗೂ ಲಕ್ಷಗಟ್ಟಲೆ ದುಡ್ಡುಗಳು ಬರುತ್ತೆ. What about other peoples? ಅರ್ಥ ಮಾಡ್ಕೊಳ್ಳಿ. This is Kaliyuga. Cost of living increase ಆಗ್ತಾ ಇದೆ, ಹಣದ ದುಬ್ಬರ ಇನ್ಕ್ರೀಸ್ ಆಗ್ತಿದೆ. ನೋಡಿ, ಮನೆ ಬಾಡಿಗೆಗಳಿರ್ಬೋದು, ನೀವು ಲೀಸಿಗೆ ಮನೆ ಏನನ್ನ ಲೀಸಿಗೆ ಹೋದರೆ ಒಂದು ಅಪಾರ್ಟ್ಮೆಂಟ್ ತೊಗೊತೀನಿ, ಒಂದು ಸೈಟ್ ತಗೊಂಡು ಮನೆ ಕಟ್ಟಿಸ್ಬೇಕಂದ್ರೆ ಇವತ್ತು ಲಕ್ಷಗಟ್ಟಲೆ ದುಡ್ಡು ಬೇಕು, ಕೋಟಿಗಟ್ಟಲೆ ದುಡ್ಡು ಬೇಕು. ಮಕ್ಕಳ ಹೈಯರ್ ಎಜುಕೇಷನ್ ಮಾಡಿಸ್ಬೇಕು ಅಂತಂದರೆ, ಮಕ್ಕಳು ಮದುವೆ ಮಾಡಬೇಕು ಅಂತಂದರೆ ಆರಿಬಲ್ಲು. ಇನ್ನೂ 20 ವರ್ಷ ಹೋದರೆ ಇನ್ನೂ ಆರಿಬಲ್ ಆಗುತ್ತೆ. ಎತ್ತೆಚ್ಕೊಂಡು ದುಡಿದ್ರೆ ಇವಾಗ ಮುಂದೆ ಹೇಳ್ತಿದ್ದೀನಲ್ಲ, ಕಷ್ಟಪಟ್ಟು ಬೆವರು ಸುರಿಸಿ ಇವಾಗ ದುಡಿದ್ರೆ, ದುಡ್ಡನ್ನ ದುಡಿದು ಬಿಟ್ಟು ದುಡ್ಡನ್ನ ಸಾಕಿದರೆ ಅದು ಮುಂದೆ ನಮ್ಮ ಕಷ್ಟ ಕಾಲಕ್ಕೆ ಅದು ನಮ್ಮನ್ನು ಸಾಕುತ್ತೆ. ಅರ್ಥ ಆಯ್ತಾ? ಸರಿಯಾದ ರೀತಿಯಲ್ಲಿ ಉದ್ಯೋಗ, ವ್ಯಾಪಾರ, ವ್ಯವಸಾಯಗಳು ಮಾಡಿದರೆ ಮಾತ್ರ ಕಲಿಯುಗದಲ್ಲಿ ದುಡ್ಡು ಮಾಡಲಿಕ್ಕೆ ಸಾಧ್ಯ. ನೋಡ್ರಿ, ಅನುಕೂಲ ಇರೋರು ನಿಮಗೇನನ್ನ 1 ಎಕರೆ ಜಮೀನಿದ್ರೆ, 1 ಎಕರೆ ಜಮೀನು ಅದು ಬೆದ್ಲಾಗಿರ್ಬೋದು ಅಥವಾ ವ್ಯವಸಾಯದ ರಿಲೇಟೆಡ್ಸೇ ಆಗ್ಬೋದು. 1 ಎಕರೆ ಏನನ್ನ ಜಮೀನಿದ್ರೆ ಅದರಲ್ಲಿ ಈ ಕುರಿ ಬಿಸ್ನೆಸ್ ಮಾಡಿ, ನಾಟಿ ಕೋಳಿ ಬಿಸ್ನೆಸ್ ಮಾಡಿ, ಖಂಡಿತವಾಗ್ಲೂ ಲಕ್ಷ ಲಕ್ಷ ಹಣ ನೋಡ್ತೀರಾ, ಲಕ್ಷ ಲಕ್ಷ ಹಣ ನೋಡ್ತೀರಾ. ನಾನು ಓದಿರೋದು ಆ ಕ್ವಾಲಿಫಿಕೇಷನ್ನು, ನಾನು ಓದಿರೋದು ಈ ಕ್ವಾಲಿಫಿಕೇಷನ್ನು, ನಾನು ಆ ವ್ಯಾಪಾರ ಮಾಡಲ್ಲ, ನಾನು ಈ ವ್ಯಾಪಾರ ಮಾಡಲ್ಲ, ನಾನು ಆ ಉದ್ಯೋಗ ಮಾಡಲ್ಲ, ಈ ಉದ್ಯೋಗ ಮಾಡಲ್ಲ ಅಂದರೆ ದೇವರಾಣೆ ಶ್ರೀಮಂತರಾಗಕ್ಕಾಗಲ್ಲ. ಜಾತಕ ಒಂದು ಕಡೆ, ಜ್ಯೋತಿಷ್ಯ ಒಂದು ಕಡೆ, ದೇವ್ರ ಆಶೀರ್ವಾದ ಒಂದು ಕಡೆ, ದೈವ ಬಲ ಒಂದು ಕಡೆ, ತಂದೆ ತಾಯಿ ಆಶೀರ್ವಾದ ಒಂದು ಕಡೆ. ಅರ್ಥ ಮಾಡ್ಕೊಳ್ಳಿ. ಬಟ್ ಇಲ್ಲಿ ಸೆಲ್ಫ್ ಎಫರ್ಟ್ ಹಾಕ್ಬೇಕಾ? ಶ್ರಮ ಪಡ್ದಲೇ ಯಾವುದೂ ಬರಲ್ಲ. ಅರ್ಥ ಆಯ್ತಾ? ದುಡ್ಡು ದುಡಿದ್ರೇ ಹೆಂಡತಿ ಮಕ್ಕಳು ಬೆಲೆ ಕೊಡೋದು, ಅಪ್ಪ ಅಮ್ಮ ಬೆಲೆ ಕೊಡೋದು, ಅಣ್ಣ ಅಕ್ಕ ತಮ್ಮಗಳು ಬೆಲೆ ಕೊಡೋದು, ಸಂಬಂಧಿಕರು ಬೆಲೆ ಕೊಡೋದು. ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಬೇಕು. ನೀವು ಮಕ್ಕಳು ಮದುವೆ ಮಾಡಬೇಕು ಅಂದರೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಮಕ್ಕಳು ಹೈಯರ್ ಎಜುಕೇಷನ್ಸ್ ಮಾಡಿಸ್ಬೇಕಂದ್ರೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಮನೆಯಲ್ಲಿ ಗೌರವಗಳು ಸಿಗಬೇಕು ನಮಗೆ, ನಮ್ಮ ಮಾತುಗಳು ನಡಿಬೇಕಂದ್ರೆ ತಿಂಗಳಿಗೆ ಲಕ್ಷಗಟ್ಟಲೆ ದುಡಿಲೇಬೇಕು. ದುಡಿದ್ರೆ ಮಾತ್ರ ಬೆಲೆ ಕೊಡೋದು. ಹೆಂಡತಿ ಮಕ್ಕಳಿಗಾಗಲಿ, ಅಪ್ಪ ಅಮ್ಮನಿಗಾಗಲಿ, ಗಂಡನಿಗಾಗಲಿ, ಅಣ್ಣ ಅಕ್ಕ ತಮ್ಮ ಸಂಬಂಧಿಕರಿಗಾಗಲಿ, ಫ್ರೆಂಡ್ಸಿಗಾಗಲಿ ದುಡ್ಡು ಕೊಟ್ಟರೇ ನಿಮ್ಮ ಮೇಲೆ ಪ್ರೀತಿ ಬರೋದು, ತಿಳ್ಕೊಳ್ಳಿ. ದುಡ್ಡು ಕೊಡದರೆ ನಿಮ್ಮನ್ನು ನೋಡೋದು ಇಲ್ಲ. ದುಡ್ಡಿನಿಂದನೇ ಇವತ್ತು ಪ್ರೀತಿ ಗಳಿಸೋ ಕಾಲ ಬಂದ್ಬಿಟ್ಟಿದೆ. ನೀವೇನೇ ಮಾತುಗಳಾಡ್ಬೋದು, ಪ್ರೀತಿಯಿಂದ ಮಾತುಗಳು ಹೆಂಡತಿ ಮಕ್ಕಳಿಗೆ, ಅಪ್ಪ ಅಮ್ಮನಿಗೆ, ಅಣ್ಣ ತಮ್ಮ ಅಕ್ಕ ತಂಗಿಗೆ ಕೇಳಲ್ಲ. ದುಡ್ಡು ಕೊಟ್ರೇ, ಅವ್ರ ಕಷ್ಟಕ್ಕಾದ್ರೇ ನಿಮ್ಮ ಮೇಲೆ ಪ್ರೀತಿ ಬರೋದು, ತಿಳ್ಕೊಳ್ಳಿ. ಇಲ್ಲ ಅಂದರೆ ಜಗಳಗಳು ಬರುತ್ತೆ, ಮನಸ್ತಾಪ, ಭಿನ್ನಾಭಿಪ್ರಾಯ. ಈ 500 ರೂಪಾಯಿ ನೋಟೆ ಎಲ್ಲರನ್ನೂ ಹತ್ರ ಸೇರಿಸುತ್ತೆ, ಈ 500 ರೂಪಾಯಿ ನೋಟೆ ಎಲ್ಲರನ್ನೂ ಜಾಡ್ಸ್ ಒದ್ದು ಬಿಸಾಕುತ್ತೆ. ಅಷ್ಟು ಶಕ್ತಿ ತಾಕತ್ತಿದೆ. ಈಗ 500 ರೂಪಾಯಿ ದುಡಿದು ಸಾಕಿದರೆ ಮುಂದೆ ಅದು ನಮ್ಮ ಕಷ್ಟ ಕಾಲಕ್ಕೆ ಸಾಕುತ್ತೆ. ನಾನು ಆ ಕ್ವಾಲಿಫಿಕೇಷನ್ನು, ನಂದು ಈ ಕ್ವಾಲಿಫಿಕೇಷನ್ನು, ನಾನು ಆ ಉದ್ಯೋಗ, ಈ ವ್ಯಾಪಾರ, ಆ ಕೃಷಿ ವ್ಯವಸಾಯ ಮಾಡಲ್ಲ ಅಂದರೆ ಶ್ರೀಮಂತರಾಗಲ್ಲ. ನಿಮಗೆ ಅನುಕೂಲ ಇದ್ದರೆ 1 ಎಕರೆ ಜಮೀನೇನ ಇದ್ದರೆ ಇರುತ್ತೆ, ಆ ನಿಜವಾಗ್ಲು ಅಲ್ಲಿ ಕುರಿ ಬಿಸ್ನೆಸ್ ಮಾಡಿ, ಕೋಳಿ ಬಿಸ್ನೆಸ್ಸು ಸ್ಟಾರ್ಟ್ ಮಾಡಿ, ನಾಟಿ ಕೋಳಿ ಬಿಸ್ನೆಸ್ಸು ಖಂಡಿತವಾಗ್ಲೂ ಎಕ್ಸಲೆಂಟ್ ದುಡ್ಡು. ಯಾಕಂದರೆ ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ. ಇಂತಿಂಥ ಬಿಸ್ನೆಸ್ ಮಾಡಿ, ಅಂಥ ಉದ್ಯೋಗ ಮಾಡಿ, ಇಂಥ ಕೃಷಿ ವ್ಯವಸಾಯ ಮಾಡಿ ಅದು ಹೇಳ್ತಾನೆ ಇರ್ತೀನಿ. ಯಾಕಂದರೆ ನಾವು ಜ್ಯೋತಿಷ್ಯಗಳಾಗಿ ಮಾರ್ಗದರ್ಶನ ಮಾಡೋರು, ದೇವರುಗಳೆಲ್ಲ, ಪವಾಡ ಪುರುಷರಲ್ಲ. ಅರ್ಥ ಆಯ್ತಾ? ಜಾತಕದಲ್ಲಿ ಅದು ಬೇರೆ ರೀತಿ. ನಿಮ್ಗೇನನ್ನ ರಾಶಿ ನಕ್ಷತ್ರ ಯಾವುದನ್ನು ಆಗಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ ಆಗಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ಮಾತ್ರ ಲಕ್ಷಗಟ್ಟಲೆ ದುಡ್ಡು. ಜೊತೆಗೆ ಕಷ್ಟಪಟ್ಟು ದುಡಿಲೇಬೇಕು. ನಮಸ್ಕಾರ.